ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Omkara Creationsಗೆ ಸ್ವಾಗತ. ಈ ದಿನದ ರೆಸಿಪಿ ಕೇಸರಿ ಬಾತ್. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಕೇಸರಿ ಬಾತ್ ಅನ್ನೋದು ಒಂದು ಸುಲಭವಾದ ರೆಸಿಪಿ, ಆದರೂ ಸಹ ಸುಮಾರು ಸರಿ ಮಾಡೋಕ್ಕೆ ಹೋದರೆ ನಮಗೆ ಆ ಹದ ಸಿಗೋದೇ ಇಲ್ಲ. ಹಾಗಾಗಿ ನಾನು ಈ ದಿನ ಕೇಸರಿ ಬಾತ್ನ ಮನೆಯಲ್ಲೇ ಸುಲಭವಾಗಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬೇಕಾಗಿರುವಂತಹ ಸಾಮಗ್ರಿಗಳು: 1 ಕಪ್ ಚಿರೋಟಿ ರವೆ, 2 ಕಪ್ ಸಕ್ಕರೆ, 1 ಕಪ್ ಅಡುಗೆ ಎಣ್ಣೆ, 100 ಗ್ರಾಮ್ ಗೋಡಂಬಿ, 50 ಗ್ರಾಮ್ ಒಣದ್ರಾಕ್ಷಿ, 50 ಗ್ರಾಮ್ ತುಪ್ಪ, 1 ಚಮಚ ಏಲಕ್ಕಿ ಪುಡಿ, 1/4 ಚಮಚ ಅರಿಶಿಣದ ಪುಡಿ, 5 ml ಅಷ್ಟು ಪೈನಾಪಲ್ ಫ್ಲೇವರ್ ತೊಗೊಂಡಿದ್ದೀನಿ ನಾನಿಲ್ಲಿ. ಇಷ್ಟೆಲ್ಲ ಸಾಮಗ್ರಿಗಳನ್ನ ಬಳಸ್ತಾ ಕೇಸರಿ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ. ಸ್ಟವ್ ಹೈ ಫ್ಲೇಮ್ನಲ್ಲಿರಲಿ. ಬಾಣಲಿ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದ ನಂತರ ತೆಗೆದುಕೊಂಡಿರುವ 1 ಕಪ್ನಷ್ಟು ಅಡುಗೆ ಎಣ್ಣೆನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಕಡಲೆಕಾಯಿ ಎಣ್ಣೆನ ಬಳಸ್ತಾ ಇದ್ದೀನಿ. ಎಣ್ಣೆಗೆ ಸ್ವಲ್ಪ ತುಪ್ಪನೂ ಸಹ ಸೇರಿಸ್ಕೊತಾ ಇದ್ದೀನಿ. 1 ಚಮಚದಷ್ಟು ತುಪ್ಪನೂ ಸಹ ಹಾಕ್ಕೋತೀನಿ ನಾನಿಲ್ಲಿ. 1 ಚಮಚ ತುಪ್ಪ. ಆ ನಂತರ ತೆಗೆದುಕೊಂಡಿರುವಂತಹ ಗೋಡಂಬಿನೂ ಸಹ ಸೇರಿಸ್ತಾ ಇದ್ದೀನಿ ಮತ್ತು ಒಣದ್ರಾಕ್ಷಿನೂ ಸಹ ಹಾಕೋತಾ ಇದ್ದೀನಿ. ಈಗ ತೆಗೆದುಕೊಂಡಿರುವಂತಹ ಚಿರೋಟಿ ರವೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ, ಚಿರೋಟಿ ರವೆ ಹಾಕಿ ಚೆನ್ನಾಗಿ ನಾವಿಲ್ಲಿ ಹುರ್ಕೋಬೇಕಾಗತ್ತೆ. ಈ ಹಂತದಲ್ಲಿ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕಾಗತ್ತೆ. ಲೋ ಫ್ಲೇಮ್ನಲ್ಲೇ ಇಟ್ಟು ದ್ರಾಕ್ಷಿ, ಗೋಡಂಬಿ ಮತ್ತು ಚಿರೋಟಿ ರವೆನ ಚೆನ್ನಾಗಿ ಹುರ್ಕೋಬೇಕು. ಕೈ ಬಿಡಬಾರ್ದು, ಹುರಿಯೋದನ್ನು ಎಲ್ಲೂ ಸ್ಟಾಪ್ ಮಾಡಬಾರ್ದು. ಚೆನ್ನಾಗಿ ಹುರಿಬೇಕಾಗತ್ತೆ. ರವೆ ಗಮ್ಮನ್ಬೇಕು, ಅಲ್ಲಿವರೆಗೂ ಸಹ ಹುರಿಬೇಕು. ನೀವು ಬೇಕಿದ್ದರೆ ದ್ರಾಕ್ಷಿ ಗೋಡಂಬಿನ ಮೊದಲೇ ಫ್ರೈ ಮಾಡಿ ಒಂದು ಬಟ್ಲಿಗೆ ತೆಗೆದಿಟ್ಕೋಬೋದು. ಈ ರೀತಿಯೂ ಸಹ ಮಾಡ್ಬೋದು. ಗೋಡಂಬಿ ಕಂದು ಬಣ್ಣಕ್ಕೆ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ನಾವಿಲ್ಲಿ ಹುರ್ಕೋಬೇಕಾಗತ್ತೆ. ರವೆನ ಗಮ್ಮನ್ನೋ ಒಂದು ಪರಿಮಳ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಹುರಿಬೇಕಾಗತ್ತೆ. ಬೇಕಿದ್ದರೆ ಮಧ್ಯದಲ್ಲಿ ಸ್ಟವ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಸಹ ಇಟ್ಕೋಬೋದು. ಈ ಮಧ್ಯದಲ್ಲಿ ನಾನಿಲ್ಲಿ 1 ಬೌಲಷ್ಟು ನಾನು ಚಿರೋಟಿ ರವೆ ತೊಗೊಂಡಿದ್ದೆ. ಆ ಬೌಲ್ನಲ್ಲೇ ಸುಮಾರು 3 ಬೌಲ್ನಷ್ಟು ನೀರನ್ನು ಪಕ್ಕದ ಸ್ಟವ್ನಲ್ಲಿ ಕುದಿಲಿಕ್ಕೆ ಇಡ್ತೀನಿ. ನಾನಿಲ್ಲಿ 1 ಕಪ್ಪು ಚಿರೋಟಿ ರವೆ, 2 ಕಪ್ಪು ಸಕ್ಕರೆ, 1 ಕಪ್ ಅಡುಗೆ ಎಣ್ಣೆ ಮತ್ತು 3 ಕಪ್ ನೀರನ್ನು ಬಳಸಿದ್ದೀನಿ. 1 2 3 ಫಾರ್ಮುಲಾ ಇಟ್ಕೊಂಡ್ರೆ ಕೇಸರಿ ಬಾತ್ ರುಚಿ ತುಂಬಾ ಚೆನ್ನಾಗಿರುತ್ತೆ ಮತ್ತು ಅದನ್ನು ಸಹ ಚೆನ್ನಾಗಿ ಬರುತ್ತೆ. ಈಗ ದ್ರಾಕ್ಷಿ ಉಬ್ಬಿ ಬರ್ತಿದೆ. ಗೋಡಂಬಿನೂ ಅಷ್ಟೇ ಸ್ವಲ್ಪ ಅರ್ಧ ಫ್ರೈ ಆಗಿದೆ. ಗೋಡಂಬಿ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ರವೆನ ನಾವು ಹುರ್ಕೋಬೇಕಾಗತ್ತೆ. ಪಕ್ಕ ಸ್ಟವ್ನಲ್ಲಿ ನಾವು ನೀರನ್ನು ಚೆನ್ನಾಗಿ ಕುದಿಲಿಕ್ಕೆ ಇಡಬೇಕಾಗತ್ತೆ.
ನಿಮಗೇನಾದರೂ ಸ್ಟೋವ್ ಫ್ಲೇಮ್ ತುಂಬಾ ಕಮ್ಮಿ ಆಯಿತು ಅಂತ ಅನಿಸಿದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೋದು. ಆದರೆ ತಿರುவோದು ಮಾತ್ರ ನಿಲ್ಲಿಸಬಾರ್ದು. ತುಂಬಾ ಚೆನ್ನಾಗಿರುತ್ತೆ. ಈ ಮೆಥಡ್ನಲ್ಲಿ ಮಾಡಿದ್ರೆ ಕೇಸರಿ ಬಾತ್ ಹದ ಮತ್ತು ರುಚಿನೂ ಸಹ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಕೇಸರಿ ಕಲರ್ನ ಬಳಸಿಲ್ಲ, ಅರ್ಶಿಣದ ಪುಡಿನ ಬಳಸಿದ್ದೀನಿ. ಅರ್ಶಿಣದ ಪುಡಿ ಹಾಕಿ ಕೇಸರಿ ಬಾತ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ನೋಡೋದಕ್ಕೂ ಸಹ ಕಲರ್ ಚೆನ್ನಾಗಿರುತ್ತೆ. ಕೇಸರಿ ಬಣ್ಣದಲ್ಲಿ ಆರ್ಟಿಫಿಷಿಯಲ್ ಕಲರ್ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಬಳಸಿಲ್ಲ. ಈಗ ಅರ್ಶಿಣದ ಪುಡಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಚಿರೋಟಿ ರವೆ 1 ಕಪ್ ತೊಗೊಂಡ್ರೆ 1 ಕಪ್ನಷ್ಟು ಅಡುಗೆ ಎಣ್ಣೆ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಅರ್ಧ ಕಪ್ ತುಪ್ಪ ಮತ್ತು ಅರ್ಧ ಕಪ್ ಎಣ್ಣೆನೂ ಸಹ ತೊಗೋಬೋದು. ಈಗ ಚೆನ್ನಾಗಿ ಹುರ್ಕೋತಾ ಇದ್ದೀನಿ ನಾನಲ್ಲಿ ಚಿರೋಟಿ ರವೆನ. ಈಗ ಗೋಡಂಬಿನೂ ಸಹ ಗೋಲ್ಡನ್ ಬ್ರೌನ್ ಕಲರ್ ಬರ್ತಿದೆ. ಈ ರೀತಿ ಚೆನ್ನಾಗಿ ಹುರಿದ್ರೇ ಕೇಸರಿ ಬಾತ್ ಅದ ತುಂಬಾ ಚೆನ್ನಾಗಿರೋದು. ನೋಡಿ, ಗೋಲ್ಡನ್ ಬ್ರೌನ್ ಬರ್ತಿದೆ ಗೋಡಂಬಿ. ಈಗ ದ್ರಾಕ್ಷಿ, ಗೋಡಂಬಿ ಮತ್ತು ಚಿರೋಟಿ ರವೆ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈ ಹಂತದಲ್ಲಿ ಕುದೀತಿರುವಂತಹ ನೀರನ್ನು ಹಾಕೋತಾ ಇದ್ದೀನಿ. ನೀರನ್ನು ಹಾಕಬೇಕಾದ್ರೆ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಟು ನಿಧಾನಕ್ಕೆ ನೀರು ಹಾಕಬೇಕಾಗತ್ತೆ. ಇಲ್ಲಾಂದರೆ ನೀರು ಮತ್ತು ರವೆ ಮಿಕ್ಸ್ ಆದಾಗ ಕುದಿ ಬಂದು ಆಚೆ ಚೆಲ್ಲೋ ಚಾನ್ಸಸ್ ಇರುತ್ತೆ. ಈಗ ನಿಧಾನ ಕೈ ಆಡಬೇಕು, ಫಾಸ್ಟಾಗಿ ಕೈ ಆಡಬಾರ್ದು, ಇಲ್ಲಾಂದರೆ ರವೆ ಸಿಡಿಯುತ್ತೆ ಕೈಗೆ. ಚೆನ್ನಾಗಿ ನೀರು ಕುಟ್ಕೋಬೇಕು. ಅಲ್ಲಿವರೆಗೂ ರವೆನ ತಿರುತ್ತಾನೆ ಇರಬೇಕು ನಾವು. ಈ ಹಂತದಲ್ಲಿ ರವೆನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೀರಲ್ಲಿ ನಾವು ತಳ ಬಿಟ್ಟು ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಗೊಟಾಯಿಸ್ತಾನೆ ಇರಬೇಕು. ಈ ಹಂತದಲ್ಲಿ ರವೆನ ಚೆನ್ನಾಗೆ ಬೇಯಿಸ್ಕೋಬೇಕಾಗತ್ತೆ ನಾವು. ತಳ ಬಿಟ್ಟು ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಕೇಸರಿ ಬಾತ್ನಲ್ಲಿ ರವೆ ಗಂಟಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಕನ್ಸಿಸ್ಟೆನ್ಸಿ. ನೋಡಿ, ತಳ ಬಿಡ್ತಿದೆ, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ ರವೆನ. ಕೆಲವೊಮ್ಮೆ ಕೇಸರಿಬಾತ್ ಮಾಡೋಕ್ಕೆ ಹೋದಾಗ ಕೇಸರಿಬಾತ್ ಕೈ ಕೈಗೆ ಅಂಟ್ಕೋತಾ ಇರುತ್ತೆ. ಆ ಥರ ಆಗೋದಿಲ್ಲ ಈ ಮೆಥಡ್ನ ನಾವು ಬಳಸಿದ್ರೆ. ಮತ್ತು ಸರಿಯಾದ ಅಳತೆ ವಿಧಾನದಲ್ಲಿ ಮಾಡಿದ್ರೆ ಮಾತ್ರ ಕೇಸರಿಬಾತ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಸ್ಟೌವ್ನ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕೆದಕೋತಾ ಇದ್ದೀನಿ ರವೆನ, ಎಲ್ಲೂ ಸಹ ಗಂಟಾಗಿಲ್ಲ. ನಾವು ಎಣ್ಣೆನಲ್ಲೇ ಚೆನ್ನಾಗಿ ರವೆನ ಹುರ್ಕೊಂಡಿರೋದ್ರಿಂದ ಮತ್ತು ಕುದಿಯೋ ನೀರನ್ನು ಹಾಕಿರೋದ್ರಿಂದ ರವೆ ಎಲ್ಲೂ ಗಂಟು ಆಗೋದಿಲ್ಲ. ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು ರವೆನ. ಆ ನಂತರ ಸಕ್ಕರೆ ಹಾಕಬೇಕಾಗತ್ತೆ. ನೋಡಿ, ರವೆ ತುಂಬಾ ಚೆನ್ನಾಗಿ ಬೆಂದಿದೆ. ನಾನಿಲ್ಲಿ ಕಪ್ಪಳತೆನಲ್ಲಿ ತೊಗೊಂಡಿದ್ದೀನಿ. ನೀವೇನಾದರೂ ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕು ಅಂದರೆ 1 kg ಚಿರೋಟಿ ರವೆಗೆ 1 kg ಅಡುಗೆ ಎಣ್ಣೆ, 2 kg ಸಕ್ಕರೆ ಮತ್ತು ಒಂದು ಪಾತ್ರೆಯಲ್ಲಿ ರವೆ ಹಾಕ್ಕೊಳ್ಳಿ. ಎಷ್ಟು ಆಗುತ್ತೋ ನೋಡಿಬಿಟ್ಟು ಆನಂತರ ಅದೇ ಪಾತ್ರೆ ಅಳತೆಯಲ್ಲಿ 3ರಷ್ಟು ನೀರನ್ನು ಕುದಿಸಿ ಹಾಕೋಬೋದು.
ಈಗ ನಾನು ತೆಗೆದುಕೊಂಡಿರುವಂತಹ ಸಕ್ಕರೆನ ಹಾಕೋತಾ ಇದ್ದೀನಿ. 1 2 3 ಮೆಥಡಲ್ಲಿ ಮಾಡಿದ್ರೆ ಸಿಹಿ ಅದ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಸಿಹಿ ತಿನ್ನೋದಕ್ಕೆ ಇಷ್ಟ ಇಲ್ಲ ಅಂತ ಅನ್ನೋದಾದರೆ ಸ್ವಲ್ಪ ಕಮ್ಮಿ ಹಾಕೋಬೋದು ಸಕ್ಕರೆನ. ಕೇಸರಿ ಬಾತ್ ಮಾಡಿದ ತಕ್ಷಣ ತಿಂದಾಗ ಸ್ವಲ್ಪ ಸಿಹಿ ಅನಿಸುತ್ತೆ, ಆದರೆ ತಣ್ಣಗಾದಮೇಲೆ ತಿಂದರೆ ಅದು ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಸೆನ್ಸ್ನ ಬಳಸಿದ್ದೀನಿ, ಪೈನಾಪಲ್ ಎಸೆನ್ಸ್ನ 5ml ಅಷ್ಟು ಬಳಸಿದ್ದೀನಿ ನಾನಿಲ್ಲಿ. ನೀವು ಬೇಕಿದ್ದರೆ ನ್ಯಾಚುರಲ್ ಆಗಿರುವಂತಹ ಪೈನಾಪಲ್ನ ಸಣ್ಣದಾಗೂ ಸಹ ಕಟ್ ಮಾಡಿ ಹಾಕೋಬೋದು, ಅಥವಾ ಬಾಳೆಹಣ್ಣನ್ನು ಕಟ್ ಮಾಡಿ ಹಾಕೋಬೋದು, ಅಥವಾ ಆಪಲ್ನೂ ಸಹ ಕಟ್ ಮಾಡಿ ಹಾಕೋಬೋದು. ನಾನಿಲ್ಲಿ ಪೈನಾಪಲ್ ಫ್ಲೇವರ್ ಯೂಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಕೇಸರಿ ಬಾತ್ಗೆ ಪೈನಾಪಲ್ ಫ್ಲೇವರ್. ಈಗ ನೀರು ನೀರು ಥರ ಆಗುತ್ತೆ ಸಕ್ಕರೆ ಹಾಕಿದ ತಕ್ಷಣ. ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ತಿರುಗ್ತಾ ಇರಬೇಕಾಗತ್ತೆ. ಗಟ್ಟಿ ಆಗೋವರೆಗೂ ಚೆನ್ನಾಗಿ ತಿರುಗ್ತಾ ಇರಬೇಕು. ಸಕ್ಕರೆ ಚೆನ್ನಾಗಿ ಹಿಡಿಬೇಕು ರವೆಗೆ. ಈ ರೀತಿ ಚೆನ್ನಾಗಿ ತಿರುಗ್ತಾನೆ ಇರಬೇಕು, ಎಲ್ಲೂ ಕೈ ಬಿಡ್ದಲೆ. ಕೊನೆಯಲ್ಲಿ ತುಪ್ಪನ ಮತ್ತು ಏಲಕ್ಕಿನ ಸೇರಿಸ್ಬೇಕಾಗತ್ತೆ. ಕೇಸರಿ ಬಾತ್ ಅಂತೂ ಯಾರಾದರೂ ಮನೆಗೆ ಸಡನ್ನಾಗಿ ಗೆಸ್ಟ್ ಬರ್ತಾರೆ ಅಂದಾಗೂ ಸಹ ಮಾಡ್ಕೋಬೋದು, ಅಥವಾ ಸಣ್ಣ ಪುಟ್ಟ ಫಂಕ್ಷನ್ ಮನೆಯಲ್ಲಿ ಮಾಡ್ತೀವಿ ಅನ್ನೋ ಸಂದರ್ಭದಲ್ಲೂ ಸಹ ಮಾಡ್ಕೋಬೋದು. ತುಂಬಾ ಟೇಸ್ಟಿ ಆಗಿರುತ್ತೆ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ರೀತಿ ತೆಳ್ಳಗಾಗಿದೆ, ಆದರೆ ಬೇಯ್ತಾ ಬೇಯ್ತಾ ಅದು ಗಟ್ಟಿ ಹಾಕ್ತಾ ಬರುತ್ತೆ ಮತ್ತು ತಳನೂ ಸಹ ಬಿಡ್ತಾ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ನಾವು ತಿರುಗ್ತಾನೆ ಇರಬೇಕಾಗತ್ತೆ. ಈಗ ತಳ ಬಿಡ್ತಾ ಬಂದಿದೆ. ನಾವು ಮದುವೆ ಮನೆಯಲ್ಲಿ ಅಥವಾ ಹೋಟೆಲ್ಗೆ ಹೋದರೆ ತುಂಬಾ ಸಾಫ್ಟಾಗಿರುತ್ತೆ ಮತ್ತು ಸ್ಟಿಕ್ಕಿ ಥರನೂ ಅನಿಸೋದಿಲ್ಲ ನಮಗೆ. ಆ ರೀತಿ ಮಾಡೋದು ಹೇಗೆ ಹೇಗೆ ಅಂತ ನಾವು ಯೋಚನೆ ಮಾಡ್ತಾನೆ ಇರ್ತೀವಿ. ಈ ಹದದಲ್ಲಿ ಮಾಡಿದ್ರೆ ಮಾತ್ರ ಅದೇ ಶೈಲಿನಲ್ಲಿ ಬರುತ್ತೆ ಕೇಸರಿ ಬಾತ್ ಮನೆಯಲ್ಲೇ. ತುಂಬ ಜನಕ್ಕೆ ಆಗುತ್ತೆ ಈ ಅಳತೆನಲ್ಲಿ ಮಾಡಿದ್ರೆ. ಸುಮಾರು 10 ಜನ ತಿನ್ಬೋದು ಕೇಸರಿ ಬಾತ್ನ, ಅಷ್ಟು ಆಗುತ್ತೆ. ನಾನಿಲ್ಲಿ ತೋರಿಸಿರೋಂತಹ ಅಳತೆ ಮತ್ತು ವಿಧಾನದಲ್ಲಿ ಮಾಡಿದ್ರೆ. ಈಗ ಚೆನ್ನಾಗಿ ಬೆಂದಿದೆ. ಈಗ ಸಕ್ಕರೆ ಮತ್ತು ರವೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿದೆ ಒಂದಕ್ಕೊಂದು. ಸ್ಟೌವ್ನ ಲೋ ಫ್ಲೇಮಲ್ಲಿಟ್ಟೆ ಚೆನ್ನಾಗಿ ತಿರ್ಕೊಡ್ಬೇಕಾಗತ್ತೆ ನಾವಿಲ್ಲಿ. ಎಲ್ಲೂ ಕೈ ಬಿಡ್ದಲ್ಲೇ ತಿರುಗ್ತಾನೆ ಇರಬೇಕು ನಾವು ಚೆನ್ನಾಗಿ. ಇನ್ನೇನು ಸ್ವಲ್ಪ ಗಟ್ಟಿ ಆಗ್ತಿದೆ ಅನ್ಬೇಕಾದ್ರೆ ಲಿಡ್ನ ಕ್ಲೋಸ್ ಮಾಡಿ ಸುಮಾರು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೋಬೇಕು ನಾವು. ಈಗ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈಗ ಸುಮಾರು 2ರಿಂದ 3 ನಿಮಿಷಗಳ ಕಾಲ ಬೆಂದಿದೆ ಚೆನ್ನಾಗಿ. ಈ ಹಂತದಲ್ಲಿ ಕುಟ್ಟಿ ಪುಡಿ ಮಾಡಿರುವಂತಹ 1 ಚಮಚದಷ್ಟು ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ ತುಪ್ಪನೂ ಸಹ ಸೇರಿಸ್ತಾ ಇದ್ದೀನಿ. ತುಪ್ಪ ಮತ್ತು ಏಲಕ್ಕಿ ಪುಡಿ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗತ್ತೆ. ಚೆನ್ನಾಗಿ ತಿರುಗಬೇಕು.
ತುಂಬಾ ಟೇಸ್ಟಿ ಆಗಿರುತ್ತೆ. ಸುಮಾರು ಜನ ಕೇಸರಿ ಬಾತ್ನ ಇಷ್ಟಪಟ್ಟು ತಿಂತಾ ಇರ್ತಾರೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಇದೇ ರೀತಿ ಹೇಗೆ ಬಂತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಈ ರೀತಿ ತಳ ಬಿಡ್ತಾ ಬರುತ್ತೆ ತುಪ್ಪ ಹಾಕಿದ್ಮೇಲಂತೂ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಕೇಸರಿ ಬಾತ್ ಮಾಡಬೇಕಾದ್ರೆ ರವೆನ ನಾವು ಬಿಸಿನೀರಲ್ಲಿ ಚೆನ್ನಾಗಿ ಕುದಿಸಿ ಚೆನ್ನಾಗಿ ಬೇಯಿಸೋದು ಮುಖ್ಯ ಆಗುತ್ತೆ. ಆ ರೀತಿ ಮಾಡೋದ್ರಿಂದ ತಳ ಹಿಡಿಯೋದಿಲ್ಲ, ಚೆನ್ನಾಗಿ ಬೆಂದಿರುತ್ತೆ ಕೂಡ, ಕೈಗೆ ಅಂಟಿಸೋದಿಲ್ಲ. ಕೇಸರಿ ಬಾತು ತುಂಬಾ ಚೆನ್ನಾಗಿರುತ್ತೆ. ಕೇಸರಿ ಬಾತ್ ಕಾಂಬಿನೇಷನ್ ಆಗಿ ನಾವು ಉಪ್ಪಿಟ್ಟು ಮಾಡ್ಕೋಬೋದು, ಪೊಂಗಲ್ಲು, ಶಾವಿಗೆ ಬಾತು ಅಥವಾ ಪಲಾವ್ ಅಂತೂ ಒಂದು ಒಳ್ಳೆ ಕಾಂಬಿನೇಷನ್ ಸ್ವೀಟ್ ಅಂತಲೇ ಹೇಳ್ಬೋದು. ಈಗ ಕೇಸರಿ ಬಾತು ಸವಿಯಲು ಸಿದ್ಧ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ.
ಅದನ್ನು ಸಹ ತುಂಬಾ ಚೆನ್ನಾಗಿದೆ. ನಾನಿಲ್ಲಿ ತೋರಿಸಿರುವಂತಹ ಮೆಥಡಲ್ಲಿ ಮಾಡಿದ್ರೆ ನಿಜವಾಗ್ಲೂ ಕೇಸರಿಬಾತ್ ತುಂಬಾ ಚೆನ್ನಾಗಿ ಬರುತ್ತೆ. ಸಬ್ಸ್ಕ್ರೈಬ್ ಆಗಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂತಹ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. Thank you for watching. Hare Krishna.